ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಇಂದಿನ ನನ್ನ ವಿಡಿಯೋ ರುಚಿಕರವಾದ, ಆರೋಗ್ಯಕರವಾದ, ಸ್ವಾದಿಷ್ಟಭರಿತವಾದ ಒಂದು ಹಲ್ವ ತಯಾರು ಮಾಡೋದು. ಈ ರುಚಿಕರವಾದ ಹಲ್ವಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದು ನೋಡಿ ನೀವು. ನಾನಿವತ್ತು ಮಾಡ್ತಿರೋದು ಅರರೊಟ್ಟು, ಹಾಲು ಮತ್ತು ಸಕ್ಕರೆ, ಕೇಸರಿ, ಏಲಕ್ಕಿ, ತುಪ್ಪ ಇಷ್ಟು ಉಪಯೋಗಿಸಿ ಮಾಡ್ತಿರುವಂಥ ಒಂದು ಹಲ್ವ. ಅರರೊಟ್ಟು ಮನೇಲಿ ಇಲ್ದಿದ್ರೂ ಸಿಗುತ್ತೆ, ಈಗೆಲ್ಲ ಸೀಸನ್ನು ಎಲ್ಲ ಮಾಡಿಟ್ಕೊಂಡಿರ್ತಾರೆ ಈ ಕೃಷಿಕರು, ಯಾರು ಅರರೊಟ್ಟು ಬೆಳೆಯಂಥವರೆಲ್ಲ. ಇಲ್ದಿದ್ರೂ ನೀವು ತಂದ್ಕೊಂಡು ಪೇಟೆಲೂ ಸಿಗುತ್ತೆ, ಇದು ಹಳ್ಳಿಲೂ ಸಿಗುತ್ತೆ ಅರರೊಟ್ಟು. ನೋಡಿ, ಅರರೊಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ ನಾನಿದು. ಇದು ಅರರೊಟ್ಟು. ಹಾಗೆ ನಾನೆಲ್ಲ ಸ್ವಲ್ಪ ಕೆನೆ ಹಾಕಿರುವಂಥ ದಪ್ಪ ಹಾಲು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಬಟ್ಲಷ್ಟು ಸಕ್ಕರೆ ಸಕ್ಕರೆ ಇದು. ಮತ್ತು ಇದಕ್ಕೆ ಸೇರ್ಸೋಕ್ಕೆ, ಇದು ಪರಿಮಳ ಇರೋ ಹಾಗೆ ಸೇರ್ಸೋಕ್ಕೆ ನಾನು ಕೇಸರಿ ಒಂದು ಇಷ್ಟು ಕೇಸರಿ ಹಾಕ್ತೀನಿ. ಹಾಗೆ ಏಲಕ್ಕಿ ಮತ್ತು ಅದಕ್ಕೆ ಒಂದು ಎರಡು ಸ್ಪೂನು ಮೂರು ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಇಷ್ಟು ಐದು ಎಷ್ಟು ಮೂರು ಮೂರು ಆರು ವಸ್ತುಗಳಿಂದ ನಾನು ಒಂದು ಒಳ್ಳೆ ಸ್ವಾದಿಷ್ಟಭರಿತವಾದ ಹಲ್ವ ಮಾಡ್ತೀನಿ. ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಏನಂದರೆ ಇದನ್ನು ಹಾಲು ನಾವು ಇನ್ನೂ ಸ್ವಲ್ಪ ಇದು ಜಾಸ್ತಿ ಬೇಕು ಅಂತ ಹೇಳಿದ್ರು ಮೊದಲಿಗೆ ಈ ಅರರೊಟ್ಟನ್ನು ಸ್ವಲ್ಪ ಇದು ಬಿಸಿ ಹಾಲಿಗಾಗಲಿ ಬಿಸಿ ನೀರಿಗಾಗಲಿ ಹಾಕಬಾರ್ದು. ತಣ್ಣಗಿರೋ ಒಂದು ಬಟ್ಲು ನೀರಿಗೆ ಹಾಕಿಬಿಟ್ಟು ಅದನ್ನು ಕದ್ರಿ ಸೋಸ್ಬಿಟ್ಟು ಅದ್ರ ಮೇಲೆ ಈ ಹಾಲು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಡಬೇಕು. ಸಕ್ಕರೆ, ಏಲಕ್ಕಿ ಕುಟ್ಟಿ ಪುಡಿ ಮಾಡಿದ್ದಂಥದ್ದು, ಆಮೇಲೆ ಇದು ಏನು ಕೇಸರಿ, ತುಪ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಒಲೆ ಮೇಲೆ ಇಟ್ಬಿಟ್ಟು ಒಂದು ದಪ್ಪ ತಳ ಪಾತ್ರೆಯಲ್ಲಿ ಇಟ್ಬಿಟ್ಟು ಅದು ಕೈ ಬಿಡದಿದ್ದಂಗೆ ತಿರುಸ್ತಾ ಇರಬೇಕು. ಹೇಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. ನೋಡಿ ವೀಕ್ಷಕರೇ, ನಾನು ಏನೇನು ತೋರಿಸಿದ್ದೆ, ಸಕ್ಕರೆ, ಕೇಸರಿ, ಅರರೊಟ್ಟು, ಹಾಲು ಅದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಈ ಥರ ಒಂದು ಒಂದು ಸ್ಪೂನ್ ತುಪ್ಪ ಮತ್ತು ಒಂದು ತುಪ್ಪ ಸವರಿದ ಒಂದು ಪ್ಲೇಟನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ತುಪ್ಪನ ಇದು ಏನು ಕುದೀತಾ ಇದನ್ನು ತಿರುಸ್ತಾ ಹದಕ್ಕೆ ಬರೋ ಟೈಮಿಗೆ ಹಾಕಿದ್ರೆ ಆಯಿತು. ಇದನ್ನೇನು ಮೊದಲೇ ಹಾಕಬೇಕಂತಿಲ್ಲ, ಮೊದಲು ಹಾಕಿದ್ರೂ ತೊಂದರೆ ಇಲ್ಲ. ನಾನು ಸ್ವಲ್ಪ ಮಧ್ಯದಲ್ಲಿ ಹಾಕ್ತೀನಿ. ಈಗ ಇದನ್ನು ನಾನು ಸ್ಟವ್ ಹಚ್ಚಿ ಇಟ್ಕೊಂಡು ತಿರುಸ್ತಾ ಅದನ್ನು ಮಾಡೋಂಥದ್ದನ್ನು ತೋರಿಸ್ತೀನಿ. ಹಲ್ವ ರೆಡಿ ಒಂದು ಹ ಐದು ಹತ್ತು ನಿಮಿಷದಲ್ಲೇ ಆಗೋಗುತ್ತೆ. ಸಿದ್ಧತೆ ಸ್ವಲ್ಪ ಟೈಮ್ ಬೇಕು, ಒಂದು ಕಾಲು ಗಂಟೆ ಬೇಕು. ಇನ್ನು ಹಲ್ವ ಏನು ಐದು ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ.
ಹಾಗಾದರೆ ಬನ್ನಿ ನೋಡೋಣ ಹೇಗೆ ಹಲ್ವ ತಯಾರಾಗುತ್ತೆ ಅಂತ. ನೋಡಿ, ಎಲ್ಲ ಹೀಗೆ ಕೈ ಬಿಡದಿದ್ದಂಗೆ ತಿರ್ಸ್ತಾ ಇರಬೇಕು. ಈಗ ನಾನು ಇದಕ್ಕೆ ತುಪ್ಪನೂ ಮಿಕ್ಸ್ ಮಾಡಿದ್ದೀನಿ. ಹಾಲು, ಏಲಕ್ಕಿ ಪುಡಿ, ತುಪ್ಪ, ಕೇಸರಿ, ಸಕ್ಕರೆ, ಅರರೊಟ್ಟು ಎಲ್ಲ ಹಾಕಿದ್ದೀನಿ. ಎಲ್ಲದು ಇನ್ನೇನು ಹಾಕಂಥದ್ದು ಏನಿಲ್ಲ. ತಿರ್ಸ್ತಾ ಇರಬೇಕು. ಒಂದು ಐದು ನಿಮಿಷ ಬೇಕಾಗುತ್ತೆ. ನೋಡಿ, ಹಲ್ವಾದ ಹದಕ್ಕೆ ಬಂತು ಇದು. ಇನ್ನೇನೊಂದು ಎರಡು ನಿಮಿಷಕ್ಕೆ ಇದನ್ನು ನಾವು ತಟ್ಟೆಗೆ ಹೊಯ್ದಿಡಬೇಕು. ನೋಡಿ, ಈ ಹದಕ್ಕೆ ಬಂತು. ಒಟ್ಟು ಸ್ವಲ್ಪ ಸಣ್ಣ ಉರಿಲೇ ಇಡೋದ್ರಿಂದ ತ ತಳ ಸಿಹಿಯಲ್ಲ ಇದು. ಈಗ ಹಲ್ವ ಹದಕ್ಕೆ ಬಂತು ನೋಡಿ, ತಳ ಬಿಡ್ತಾ ಇದೆ. ಈಗ ಹೀಗೆ ತಳ ಬಿಡಬೇಕು, ಎಲ್ಲೂ ತಳ ಹತ್ತದೆ ತಳ ಬಿಟ್ಟಿದೆ ನೋಡಿ. ಈಗ ನಾನು ತಟ್ಟೆಗೆ ಅದನ್ನು ಹೊಯ್ದಿಡ್ತೀನಿ. ಆಮೇಲೆ ಆರಿದ ನಂತರ ನಿಮಗೆ ತೋರಿಸ್ತೀನಿ ಕಟ್ ಮಾಡಿ ಹೇಗೆ ಅಂತ. ನೋಡಿ ವೀಕ್ಷಕರೇ, ಹಲ್ವ ಸಿದ್ಧ ಆಯಿತು. ಈಗ ಈ ಥರ ಒಂದು ತಟ್ಟೆಗೆ ಹೊಯ್ದಿಟ್ಟಿದ್ದೀನಿ. ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಆಗಬೇಕು ತಣ್ಣಗಾಗೋಕ್ಕೆ. ಆ ನಂತರ ನಾವು ಬಿಸಿ ಇರ್ತನೂ ಕೊಯ್ಬೋದು, ತಣ್ಣಲ್ಲಿರ್ತಾನೆ ನಾವು ಕೊಯ್ಬೋದು. ಈ ಥರ ಹಲ್ವ ಕೊಯ್ಯೋದು ಯಾಕೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ ಆಗಲೇ. ಕೊಯ್ಯೋದು ಯಾಕೆ ಅಂದರೆ ಪೀಸ್ ಪೀಸು ಎತ್ಕೊಂಡು ತಿನ್ಬೋದು ಅನ್ನೋದಕ್ಕೆ. ನೋಡಿ, ಈ ಥರ ಈ ಎಡ್ಜೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದೆ. ಇದು ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಒಂದು ಸ್ವಲ್ಪ ತಿನ್ನೋದು ಲೇಟ್ ಇದು. ಇನ್ನು ತಿಂಡಿ ಇಲ್ಲ ಜೊತೆ ತಿಂತಾರೆ, ತಿಂಡಿ ಆದಮೇಲೆ ತಿನ್ನೋರಿದ್ದಾರೆ. ಅದಕ್ಕೆ ಏನು ಮಾಡ್ತೀನಿ, ಈ ಥರ ಒಂದು ತೆಳು ಪೇಪರನ್ನು ಇದ್ರ ಮೇಲೆ ಹೀಗೆ ಹಾಕಿಟ್ಬಿಡ್ತೀನಿ ಸುಮ್ಮನೆ. ಮತ್ತು ಏನಂದರೆ ಅದ್ರ ಆವಿ ಏನೋ ಏಕ್ದಮ್ ಹೋಗಿ ಅದ್ರ ಮೇಲೆ ಗಟ್ಟಿ ಆಗದೆ ಅದು ಏನೇ ಆಗಲಿ ಧೂಳು ಗೀಳು ಬೀಳಬಾರ್ದು ಏನಂತ ಈ ಥರ ಒಂದು ತೆಳು ಇದಿರುತ್ತೆ ನೋಡಿ ಹೀಗೆ. ಇಲ್ಲ ನಾವು ಹೋಳಿಗೆ ಎಲ್ಲ ತಟ್ತೀವಲ್ಲ, ಆ ಥರದ್ದೊಂದು ಶೀಟ್ ಹಾಕಿರ್ತೀನಿ. ನೋಡಿದ್ರಲ್ಲ ವೀಕ್ಷಕ, ನೋಡಿ ಇದಕ್ಕೆ ಅಂಟ್ಕೊಂಡ್ರೂ ಕೂಡ ಇದಕ್ಕೆ ತಗ್ಲಿದ್ರು ಇದು ಅಂಟ್ಕೊಳ್ಳಲ್ಲ, ಇದು ಹದದಲ್ಲೇ ಇರೋದ್ರಿಂದ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಾದಿಷ್ಟಕರವಾದ ಒಂದು ಆರೋಗ್ಯಕರವಾದ ಅರರೊಟ್ಟು, ಹಾಲು, ಕೇಸರಿ, ಸಕ್ಕರೆ, ತುಪ್ಪ, ಏಲಕ್ಕಿ ಬಳಸಿ ಮಾಡಿರುವಂಥ ಹಲ್ವ. ಏನಂದರೆ ಇದೆಲ್ಲ ಇರುತ್ತಲ್ಲ ವಸ್ತುಗಳು, ಸುಮಾರು ನಾವು ತಗೊಂಬರೋಂಥದ್ದೇನಿರಲ್ಲ. ಈಗ ಅರರೊಟ್ಟೆಲ್ಲ ವರ್ಷಕ್ಕಾಗಷ್ಟು ಇಟ್ಕೊಂಡಿರ್ತೀವಿ. ಒಂದೊಂದು ಸಲ ಅದು ಜಾಸ್ತಿ ಬಳಕೆನೇ ಆಗಿರೋದಿಲ್ಲ, ಅದು ಅದು ವರ್ಷ ಅಲ್ಲ ಮೂರ್ನಾಲ್ಕು ವರ್ಷ ಇಟ್ಟರು ಏನಾಗಲ್ಲ. ಹಾಗಾಗಿ ಅದನ್ನು ಒಂದು ವರ್ಷದ ಕಡೆ ಇದರಲ್ಲಿ ಈಗ ಶ್ರಾವಣ ಹಬ್ಬಗಳೆಲ್ಲ ಬರುತ್ತೆ, ದಿನಕ್ಕೊಂದೊಂದು ನಾವು ದೇವ್ರಿಗೆ ನೈವೇದ್ಯ ಇಡೋಕ್ಕೂ ಮಾಡ್ತಿರ್ತೀವಿ, ಮನೇಲೂ ಒಂಥರ ಹಬ್ಬದ ವಾತಾವರಣ ಇರುತ್ತೆ, ಒಂದೊಂದು ಸಿಹಿ ತಿಂಡಿ ಮಾಡ್ತಿರ್ತೀವಿ. ಅವಾಗ ಇದೆಲ್ಲ ಇರುತ್ತಲ್ಲ, ಇರೋಂಥ ಸಾಮಾನೇ ಹಾಕಿಬಿಟ್ಟು ಈ ಥರ ಒಂದೊಂದು ಸಣ್ಣ ಸಣ್ಣ ತಟ್ಟೆ, ಒಂದೊಂದು ಸಣ್ಣ ಸಣ್ಣ ಪ್ಲೇಟಲ್ಲೇ ಹೊಯ್ದಿಟ್ಟರು ಸಾಕು. ನೋಡಿದ್ರಲ್ಲ, ನಿಮಗೆ ಈ ಒಂದು ನನ್ನ ಹಲ್ವಾದ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.